ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫಿಟ್ನೆಸ್ ಮಂತ್ರ ಈ ವಿಷಯದ ಕುರಿತು ಒಂದು ಚಿಕ್ಕ ಪ್ರಬಂಧನ ರೆಡಿ ಮಾಡಿದ್ದೀನಿ. ಈ ಪ್ರಬಂಧ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಮೊದಲಿಗೆ ಪೀಠಿಕೆ. ಇಂದಿನ ತಂತ್ರಜ್ಞಾನದ ಬೆಳವಣಿಗೆ ನಮ್ಮನ್ನು ನಿಷ್ಕ್ರಿಯೆ, ಚಟುವಟಿಕೆ ಇಲ್ಲದ ಜೀವನ ಶೈಲಿಯತ್ತ ಕರೆದೊಯ್ಯುತ್ತಿದೆ. ಹಾಗಾಗಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಫಿಟ್ ಆಗಿರಬೇಕು. ಫಿಟ್ನೆಸ್ ಎನ್ನುವುದು ಕೇವಲ ಆರೋಗ್ಯಕರವಾಗಿರುವುದಷ್ಟೇ ಅಲ್ಲ, ಇದು ನಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುವ ಒಂದು ಸಾಧನ ಹಾಗೂ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡನ್ನು ಕಾಪಾಡಿ ಅನಂತ ಲಾಭವನ್ನು ತಂದುಕೊಡುವ ಶೂನ್ಯ ಬಡ್ಡಿಯ ಹೂಡಿಕೆ. ನಾನು ಕೂಡ ಉತ್ತಮ ಆರೋಗ್ಯಕ್ಕಾಗಿ ಕೆಲವೊಂದು ಸರಳ ಮಾರ್ಗಗಳ ಮೂಲಕ ಫಿಟ್ ಆಗಿರಲು ಬಯಸುತ್ತೇನೆ. ಇವಾಗ ವಿವರಣೆ. ಆರೋಗ್ಯವೇ ಭಾಗ್ಯ. ಮಾನವನು ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಹಾಗೂ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಸವಾಲುಗಳನ್ನು ಎದುರಿಸುವಾಗ ಅದನ್ನು ಸ್ವಯಂ ನಿರ್ವಹಿಸುವ ಸಾಮರ್ಥ್ಯ ಹೊಂದಲು ಅವನ ಜೀವನ ಶೈಲಿಯು ತುಂಬ ಮುಖ್ಯ. ಆದರೆ ಇಂದಿನ ಒತ್ತಡವಾದ ಜೀವನ ಶೈಲಿಯಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ತುಂಬಾ ಕಷ್ಟಕರವಾಗುತ್ತಿದೆ. ಆರೋಗ್ಯ ಮತ್ತು ಫಿಟ್ನೆಸ್ ನಮ್ಮ ಜೀವನದ ಒಂದು ಪ್ರಮುಖ ಅಂಶವಾಗಿದೆ. ಯಾವುದೇ ಮನುಷ್ಯನಿಗೆ ಆರೋಗ್ಯಕ್ಕಿಂತ ಮುಖ್ಯವಾಗಿರುವುದು ಬೇರೆ ಯಾವುದೂ ಇಲ್ಲ. ನಾವು ಫಿಟ್ ಆಗಿರುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಫಿಟ್ನೆಸ್ ಎನ್ನುವುದು ನಾವು ತಿನ್ನುವ ಆಹಾರಗಳ ಮೂಲಕ ಮೊದಲು ಪ್ರಾರಂಭವಾಗುತ್ತದೆ. ಹಾಗಾಗಿ ಪೌಷ್ಟಿಕ ಆಹಾರವನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಸಮತೋಲನ ಆಹಾರ ಸೇವನೆಯು ದೇಹ ಮತ್ತು ಮನಸ್ಸನ್ನು ಸದೃಢವಾಗಿ ಮತ್ತು ಆರೋಗ್ಯವಾಗಿಡುತ್ತದೆ. ಹಾಗೆಯೇ ಉತ್ತಮ ನಿದ್ದೆ, ಸರಿಯಾದ ಮೆದುಳಿನ ಕಾರ್ಯನಿರ್ವಹಣೆ ಮತ್ತು ಆರೋಗ್ಯಕರ ದೇಹದ ತೂಕಕ್ಕೆ ಸಹಾಯ ಮಾಡುತ್ತದೆ. ಒರಟಾದ ಆಹಾರ ಪದಾರ್ಥಗಳು ದೇಹದ ಒಳಗಿನ ಅಂಗಗಳನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ಹೀಗೆ ಆರೋಗ್ಯಕರ ಆಹಾರದ ಅಭ್ಯಾಸವು ವಿವಿಧ ರೋಗಗಳನ್ನು ತಡೆಯುತ್ತದೆ. ಉದಾಹರಣೆಗೆ, ಆಹಾರದಲ್ಲಿ ಕೊಬ್ಬಿನ ಪ್ರಮಾಣವನ್ನು ಕಡಿಮೆ ಮಾಡುವುದರಿಂದ ಕೊಲೆಸ್ಟ್ರಾಲ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಯುತ್ತದೆ. ಇವಾಗ ನೆಕ್ಸ್ಟ್ ಪ್ಯಾರಾದಲ್ಲಿ, ಪೌಷ್ಟಿಕ ಆಹಾರಗಳ ಜೊತೆಗೆ ದಿನನಿತ್ಯದ ವ್ಯಾಯಾಮವು ನಮ್ಮ ಸ್ನಾಯುವಿನ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಹೃದಯನಾಳ ವ್ಯವಸ್ಥೆಯನ್ನು ಬಲಪಡಿಸುವುದು, ತೂಕ ಇಳಿಸುವುದು, ಮನಸ್ಸಿಗೆ ಸಂತೋಷ ನೀಡುವುದು, ಹೀಗೆ ವಿವಿಧ ಕಾರಣಗಳಿಗಾಗಿ ವ್ಯಾಯಾಮವನ್ನು ಮಾಡುವುದರಿಂದ ನಮ್ಮ ದೇಹವು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ವೃದ್ಧಿಗೊಳಿಸುತ್ತದೆ. ಮನುಷ್ಯನಾದವನು ಆರೋಗ್ಯಪೂರ್ಣವಾದ ದೇಹ, ಮನಸ್ಸು ಮತ್ತು ಬುದ್ಧಿಯನ್ನು ಪಡೆಯಲು ಧ್ಯಾನ ಮತ್ತು ಯೋಗವು ತುಂಬ ಸಹಾಯಕ. ಸ್ವಸ್ಥ ಶರೀರದ ಜೊತೆಗೆ ಸ್ಪಷ್ಟ, ಶುದ್ಧ, ಶ್ರೇಷ್ಠ ಆಲೋಚನೆಗಳಿಂದ ಕೂಡಿದ ಬುದ್ಧಿಯನ್ನು ಹಾಗೂ ಸ್ವಚ್ಛ ಮನಸ್ಸನ್ನು ಹೊಂದಲು ಯೋಗವು ಸಹಾಯ ಮಾಡುತ್ತದೆ. ಹೀಗೆ ನಾವು ಫಿಟ್ ಆದ ಆರೋಗ್ಯವು ಹೊಂದಲು ಯೋಗ ಮತ್ತು ಧ್ಯಾನವು ತುಂಬ ಸಹಕಾರಿಯಾಗಿದೆ. ಇವಾಗ ಉಪಸಂಹಾರ, ಡಬಲ್ ಇನ್ವರ್ಟೆಡ್ ಕಮ ಹಾಕಿ ಬರೆಯಿರಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಇವಾಗ ಇನ್ವರ್ಟೆಡ್ ಕಮನ ಕ್ಲೋಸ್ ಮಾಡಿ. ಎನ್ನುವ ಸತ್ಯವನ್ನು ನಾವು ಎಂದಿಗೂ ಮರೆಯಬಾರದು. ವೇಗವಾಗಿ ಓಡುತ್ತಿರುವ ಈ ಜಗತ್ತಿನಲ್ಲಿ ಹಣ ಸಂಪಾದಿಸುವ ಭರದಲ್ಲಿ ಹಣಕ್ಕಿಂತಲೂ ಬೆಲೆ ಬಾಳುವ ಆರೋಗ್ಯದ ಕಡೆಗೆ ಗಮನ ಕೊಡದಿದ್ದರೆ, ಆರೋಗ್ಯ ಹದಗೆಟ್ಟರೆ ಹಣ ಇದ್ದು ಏನು ಪ್ರಯೋಜನ? ಹಾಗಾಗಿ ನಾವೆಲ್ಲರೂ ನಮ್ಮ ಆರೋಗ್ಯದ ಕಡೆಗೆ, ಅಂದರೆ ಫಿಟ್ನೆಸ್ ಕಡೆಗೆ ಗಮನ ಕೊಟ್ಟು ಇರುವಷ್ಟು ದಿನ ಆರೋಗ್ಯಕರವಾಗಿದ್ದು ನೆಮ್ಮದಿಯಾಗಿರೋಣ. ಧನ್ಯವಾದಗಳು. ಹಾಗೆ ಯಾರಿಗಾದರೂ ಸಹಿತ ಯಾವುದಾದ್ರೂ ವಿಷಯದ ಬಗ್ಗೆ ಭಾಷಣ ಅಥವಾ ಪ್ರಬಂಧ ಅಥವಾ ಲೆಕ್ಕ ಏನಾದರೂ ಬೇಕು ಅಂತಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯಾರಿಗಾದರೂ ಕೂದಲು ಉದುರುವ ಸಮಸ್ಯೆ ಇದ್ದರೆ, ಹಾಗೆ ಮುಖದಲ್ಲಿ ತುಂಬ ಬಂಗು, ಹಾಗೆ ಏನಾದರೂ ಪಿಂಪಲ್ಸ್ ಜಾಸ್ತಿ ಇದ್ದರೆ, ನೀವೇನಾದರೂ ಆಯುರ್ವೇದಿಕ್ ಉತ್ತಮ ಪ್ರಾಡಕ್ಟನ್ನು ಕಡಿಮೆ ಬೆಲೆಗೆ ಸರ್ಚ್ ಮಾಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ.
ಪ್ರಮೋಷನಲ್
ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ತುಂಬ ಒಳ್ಳೆ ರಿಸಲ್ಟ್ ಕೊಡುವ ಭೃಂಗರಾಜ್ ಹಾಗೆ ಇನ್ನಿತರ ಕೆಲವು ಹರ್ಬಲ್ಸ್ಗಳನ್ನು ಯೂಸ್ ಮಾಡಿ ಹೇರ್ ಆಯಿಲನ್ನು ತಯಾರು ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಕೂಡ ಅದನ್ನು ಯೂಸ್ ಮಾಡಿದ್ದೀನಿ. ನನ್ನ ಹೇರ್ ಕೂಡ ಗ್ರೋತ್ ಆಗಿದೆ ಮತ್ತು ತುಂಬ ಹೇರ್ ಹುಟ್ಟಿದೆ.
ಹಾಗೆ
ಫೇಸ್ನಲ್ಲಿ ಬಂಗಿದ್ರೆ, ಪಿಂಪಲ್ಸ್ ಇದ್ದರೆ ಪ್ರೋಟೀನ್ ಫೇಸ್ ಪೌಡರ್ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾರಿಗಾದರೂ ಬೇಕು ಅಂತಿದ್ರೆ ಕಮೆಂಟ್ ಮಾಡಿ. ಮೊದಲೇ ಹೇಳ್ತಾ ಇದ್ದೀನಿ, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ.
ಪ್ರಮೋಷನಲ್.
ನನ್ನ ಚಾನಲ್ ಮೇಲೆ ನನ್ನ ಮುಖ ನೋಡದೆ ಯಾರಿಗಾದರೂ ನಂಬಿಕೆ ಅನ್ನೋದಿದ್ದರೆ ಕಡಿಮೆ ಬೆಲೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡುವ ಐಟಮ್ಸನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಬೇಕಾದರೆ ಕಮೆಂಟ್ ಮಾಡಿ. Thank you.